ಕರ್ನಾಟಕ ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆಯಲ್ಲಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನು ಜಾರಿಗೆ ತಂದಿರುವುದನ್ನು ನಮ್ಮ ಸಂಘಟನೆ ಮತ್ತು ಪಕ್ಷವು ಸ್ವಾಗತಿಸುತ್ತದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕ ಆರ್ ಮೋಹನ್ ರಾಜ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ತಂದದ್ದು ಸ್ವಾಗತಾರ್ಹ ವಿಚಾರ. ಆದರೆ ಒಳ ಮೀಸಲಾತಿಯಲ್ಲಿ ಅಲೆಮಾರಿ ಸಮುದಾಯವನ್ನು ಸಂಪೂರ್ಣವಾಗಿ ಕಡೆಗಣಿಸಲಾಗಿದೆ. ಪರಿಶಿಷ್ಟ ಜಾತಿಯಲ್ಲಿ ಅತ್ಯಂತ ಹಿಂದುಳಿದ ಅಲೆಮಾರಿ ಸಮುದಾಯಗಳಿಗೆ 1% ಮೀಸಲಾತಿ ನೀಡಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿದರು.
1ನೇ ತಾರೀಕು ಮಾನ್ಯ ಸುಪ್ರೀಂ ಕೋರ್ಟು ರಾಜ್ಯಗಳಿಗೆ ಅದು ಅಧಿಕಾರ ಇದೆ, ನೀವೇ ರಾಜ್ಯಗಳು ಮಾಡ್ಬೋದು ಅಂತ ಹೇಳಿ ತೀರ್ಮಾನ ಕೊಡ್ತು. ಆ ತೀರ್ಪಿನ ಆಧಾರದ ಮೇಲೆ ಕಳೆದ ತಿಂಗಳು 19ನೇ ತಾರೀಕು ಸಚಿವ ಸಂಪುಟ ಈ ಹಿಂದೆ ನಾಗಮೋಹನ್ ದಾಸ್ರವರನ್ನು, ಜಸ್ಟಿಸ್ ನಾಗಮೋಹನ್ ದಾಸ್ರವರನ್ನು ಏಕ ಸದಸ್ಯ ಸಮಿತಿಯನ್ನು ರಚನೆ ಮಾಡಿತ್ತು. ಆ ಸಮಿತಿ ವರದಿಯ ಆಧಾರದ ಮೇಲೆ ಸಂಪುಟ ಸಮಿತಿ ಏನು ನಾಗಮೋಹನ್ ದಾಸ್ರವರು ಕೊಟ್ಟಂಥ ABCDEನ ಪರಿಷ್ಕರಣೆ ಮಾಡಿ ABC ಅಂತ ಮಾಡಿ ಜಾರಿಗೆ ತಂದಿದ್ದಾರೆ. ಅದನ್ನು ನಾವು ಸ್ವಾಗತ ಮಾಡ್ತೀರಿ. ಸ್ವಾಗತ ಮಾಡ್ತಾನೆ ಸನ್ಮಾನ್ಯ ಸಿದ್ದರಾಮಯ್ಯನವರಲ್ಲಿ ಮತ್ತೊಂದು ಒತ್ತಾಯವನ್ನು ಮಾಡ್ತಾಯಿದ್ದೀರಿ. ನೀವು ABC ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಸಿಯಲ್ಲಿ ಬಲಾಢ್ಯ ಸಮುದಾಯಗಳು ಇದೆ. ಆ ಬಲಾಢ್ಯ ಸಮುದಾಯಗಳ ಜೊತೆಯಲ್ಲಿ ಅಲೆಮಾರಿ ಸಮುದಾಯಗಳನ್ನು ತೆಗೆದುಕೊಂಡೋಗಿ ಸೇರಿಸಿದ್ದೀರಿ. ಅವರೆಲ್ಲೋ ಬೀದಿಯಲ್ಲಿ ರಸ್ತೆ ಬಗ್ಲಲ್ಲಿ ಶೆಡ್ ಹಾಕ್ಕೊಂಡು ಒಂದು ಊರಿಂದ ಒಂದು ಊರಿಗೆ ಸಂಚಾರ ಮಾಡಿ ತಮ್ಮ ಬದುಕನ್ನು ಅವರು ಕಟ್ಕೊಂಡಿದ್ದಾರೆ. ಅವ್ರಿಗೂ ಶಿಕ್ಷಣ ಇಲ್ಲ, ಆರೋಗ್ಯ ಇಲ್ಲ, ವಸತಿ ಇಲ್ಲ. ಅಂಥ ಸಮುದಾಯಗಳು ಈಗೇನೋ ಸ್ವಲ್ಪ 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 ಏನೋ ಹಂಗೆ ಮುಂದಕ್ಕೆ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಲಾಢ್ಯರ ಜೊತೆಯಲ್ಲಿ ತೆಗೆದುಕೊಂಡೋಗಿ ಅವ್ರನ್ನ ಹಾಕಿದ್ರೆ ಅವರು ಇನ್ನೆಷ್ಟು ವರ್ಷಗಳು, ಇನ್ನೂ 50 ವರ್ಷಗಳಾದ್ರೂ ಅವರಿಗೆ ಈ ಸಾಮಾಜಿಕ ನ್ಯಾಯ ಅನ್ನೋದಾಗಲಿ ಅಥವಾ ಮೀಸಲಾತಿ ಸವಲತ್ತುಗಳು ಅವ್ರಿಗೆ ಸಿಗೋದಿಲ್ಲ. ಆ ಕಾರಣವಾಗಿ ಅದನ್ನು ಸಪ್ರೇಟ್ ಒಂದು ಗುಂಪು ಮಾಡಿ ಅವರಿಗೆ 1% ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಯಾಕಂದರೆ ಸಿದ್ದರಾಮಯ್ಯನವರು ಸಮಾಜವಾದದ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು, ದೇವರಾಜ ಅರಸರವರ ಹೋಲಿಕೆ ಮಾಡ್ಕೊಳ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥವ್ರು ಕಟ್ಟಕಡೆಯ ವ್ಯಕ್ತಿಗೆ ಅನುಕೂಲಗಳನ್ನು, ಸವಲತ್ತುಗಳನ್ನು ಒದಗಿಸಿಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಹಾಗಾಗಿ ನಾವು ಈ ಸರ್ಕಾರವನ್ನು ಈ ನಿಟ್ಟಿನಲ್ಲಿ ಒತ್ತಾಯ ಮಾಡ್ತಾಯಿದ್ದೀವಿ. ಎರಡನೇದು, ಒಂದು ಐತಿಹಾಸಿಕವಾಗಿ 2013ರಲ್ಲಿ ಸಿದ್ದರಾಮಯ್ಯನವರು ಏನು ಇದ್ದಂಥ ಸಂದರ್ಭದಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ SC SP TSP ಕಾಯ್ದೆಯನ್ನು ಜಾರಿಗೆ ತಂದರು. ಡಿಸೆಂಬರ್ 3, 4ನೇ ತಾರೀಕು ಬೆಳಗಾವಿ ಅಧಿವೇಶನದಲ್ಲಿ. ಆ ಜನಸಂಖ್ಯೆಗೆ ಅನುಗುಣವಾಗಿ ಅವರಿಗೆ ಬಜೆಟ್ನಲ್ಲಿ ಅಲೋಕೇಶನ್ನ ಮಾಡಬೇಕು ಅಂತೇಳಿ ಕಳೆದ ಬಜೆಟ್ನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು SC SP TSPಯ ಈ ಯೋಜನೆಗೆ ಬಜೆಟ್ನಲ್ಲಿ 42,000 ಕೋಟಿಯಷ್ಟು ಹಣವನ್ನು ನಿಗದಿಪಡಿಸಿದರು ಆ ಸಮುದಾಯಗಳ ಶೈಕ್ಷಣಿಕ, ಆರ್ಥಿಕ ಅಭಿವೃದ್ಧಿಗೋಸ್ಕರ. ಆದರೆ ದುರಂತ ಏನು ಅಂದರೆ, ಇವರು ಚುನಾವಣೆಗಳಿಗೆ ಮುಂಚೆ ಏನು ಘೋಷಣೆ ಮಾಡಿದರು ಗ್ಯಾರಂಟಿಗಳು ಅಂತೇಳಿ, ಆ ಗ್ಯಾರಂಟಿಗಳ ಜಾರಿಗಾಗಿ ಈ ಹಣದಲ್ಲಿ, SC STಗಳ ಅಭಿವೃದ್ಧಿಗೋಸ್ಕರ ನಿಗದಿ ಮಾಡಿರ್ತಕ್ಕಂಥ ಹಣದಲ್ಲಿ ಸುಮಾರು 39,121 ಕೋಟಿಯಷ್ಟು ಹಣವನ್ನು ಇವತ್ತು ಗ್ಯಾರಂಟಿಗಳಿಗೆ ತೆಗೆದುಕೊಂಡಿದ್ದಾರೆ. ಇದು ಈ ಸಮುದಾಯಗಳಿಗೆ ಮಾಡಿರ್ತಕ್ಕಂಥ ಮೋಸ. ಹಾಗಾಗಿ ಇದನ್ನು ಸರಿಪಡಿಸಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಈ ಸರ್ಕಾರವನ್ನು ಮತ್ತು ಸಿದ್ದರಾಮಯ್ಯನವ್ರನ್ನ ಒತ್ತಾಯ ಮಾಡ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ಕಳೆದ ತಿಂಗಳು 25ನೇ ತಾರೀಕು ಹೈ ಪವರ್ ಕಮ್ಯುನಿಟಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. Kalburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number 9066906614 ಅಥವಾ 8472360239.